ನಮಸ್ಕಾರ ಗೆಳೆಯರೇ, ಡಿಜಿಟಲ್ ಇಂಡಿಯಾ ಇನ್ಫಾರ್ಮೇಷನ್ಗೆ ಸ್ವಾಗತ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಮುಂದಿನ ವಿಡಿಯೋಗಳಿಗೆ. ಇವತ್ತು ನಾವು without OTP Aadhaar card download ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಪ್ಲೇಸ್ಟೋರ್ನಲ್ಲಿ ಹೋಗಿ
UIDAI new app ಅಂತ ಟೈಪ್ ಮಾಡಿ. ಅಲ್ಲಿ ನಿಮಗೆ ಒಂದು ಆ್ಯಪ್ ಬರುತ್ತೆ. ಆ್ಯಪ್ನ ಐಕಾನ್ ಈ ಥರ ಇರಬೇಕು. ಅದರ ಮೇಲೆ ಇನ್ಸ್ಟಾಲ್ ಅಂತ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಆಗ್ತಾಯಿದೆ, ವೇಟ್ ಮಾಡಿ ಇನ್ಸ್ಟಾಲ್ ಆಗುವವರೆಗೂ. ಓಪನ್ ಅಂತ ಕ್ಲಿಕ್ ಮಾಡಿ, ಎಲ್ಲ ನೋಟಿಫಿಕೇಷನ್ನ ಅಲೋ ಅಂತ ಕ್ಲಿಕ್ ಮಾಡಿ. ಇದನ್ನು ಸೈಡ್ ಸರಿಸಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ತಾ ಹೋಗಿ. ಎಂಟರ್ your Aadhaar number ಅಂತ ಕೇಳ್ತಾ ಇದೆ. ನಿಮ್ಮ ಆಧಾರ್ ನಂಬರ್ನ ಇಲ್ಲಿ ಟೈಪ್ ಮಾಡಿ. ಟಿಕ್ ಬಾಕ್ಸ್ನಲ್ಲಿ ಕ್ಲಿಕ್ ಮಾಡಿ ಮುಂದೆ ಹೋಗಿ. ಇಲ್ಲಿ ನಿಮಗೆ ನಿಮ್ಮ ಮೊಬೈಲ್ ನಂಬರ್ ಇರುವ ಸಿಮ್ಗೆ ಒಂದು ಮೆಸೇಜ್ ಬರುತ್ತೆ, ಅದು ಆಟೋಮೆಟಿಕ್ಕಾಗಿ ಜನ್ರೇಟ್ ಆಗುತ್ತೆ. ವೆರಿಫೈ ಆಗ್ತಾ ಇದೆ. ವೇಟ್ ಮಾಡಿ. ನಿಮಗೆ ಸೈಡ್ ಟೈಮ್ ಕಾಣಿಸ್ತಾ ಇದೆ. ಆ ಟೈಮ್ ಒಳಗೆ ವೆರಿಫೈ ಆಗಬೇಕು, ಇಲ್ಲಾಂದರೆ ಮತ್ತೊಮ್ಮೆ ಟ್ರೈ ಮಾಡಬೇಕಾಗುತ್ತೆ.
ಎರರ್ ಬರ್ತಾ ಇದೆ, ಮೊಬೈಲ್ ನಂಬರ್ ವೆರಿಫೈ ಆಗಲಿಲ್ಲ. ಮತ್ತೊಮ್ಮೆ ರಿಟ್ರೈ ಮಾಡಿದ್ದೀವಿ. ಆಧಾರ್ OTP ಹೋಗಿದೆ. ಮೊಬೈಲ್ ನಂಬರ್ ವೆರಿಫೈ ಆಗ್ತಾ ಇದೆ ಇವಾಗ. ಮೊಬೈಲ್ ನಂಬರ್ ವೆರಿಫೈ ಆಗಿ ಮುಂದೆ ಹೋಗಬೇಕು. ಇಲ್ಲಿ ನಿಮಗೆ
ಫೇಸ್ ಅಥೆಂಟಿಕೇಶನ್ ಮಾಡಲು ಹೇಳ್ತಾ ಇದೆ. ಕಣ್ಣಿಗೆ ಚಸ್ಮಾ ಇದ್ರೆ ತೆಗೆದಿರಿ, ಹಾಗೆ ಕಣ್ಣನ್ನು ಸ್ವಲ್ಪ ಬ್ಲಿಂಕ್ ಮಾಡಿ. ಈಗ ವೆರಿಫೈ ಆಗ್ತಾ ಇದೆ. ವೆರಿಫೈ ಆದ ನಂತರ ಇಲ್ಲಿ ನಿಮಗೆ 6 ಡಿಜಿಟ್ ಪಿನ್ನ ಜನರೇಟ್ ಮಾಡ್ಕೋಬೇಕು. ಕನ್ಫರ್ಮ್ ಆಗಿ ಮತ್ತೊಮ್ಮೆ ಹಾಕಿ. ಇಲ್ಲಿ ನಿಮಗೆ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ ಲ್ಯಾಂಗ್ವೇಜ್ ಎಲ್ಲನ ನೆಕ್ಸ್ಟ್ ಮಾಡ್ತಾ ಹೋಗ್ತಾ ಇರಿ. ಕೆಳಗೆ ಶೇರ್ ID ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಡೌನ್ಲೋಡ್ ಆಧಾರ್ ಅಂತ ಇದೆ ಆಪ್ಷನ್, ಅದರ ಮೇಲೆ ಕ್ಲಿಕ್ ಮಾಡಿ. ಇದರ ಪಾಸ್ವರ್ಡ್ ಹೇಗಿರುತ್ತೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಆ ಪ್ರಕಾರ PDF ರೂಪ್ನಲ್ಲಿ ಡೌನ್ಲೋಡ್ ಆಗಿರುತ್ತೆ. ಇದನ್ನು ನೀವು ಡಾಕ್ಯುಮೆಂಟಲ್ಲಿ ಫೈಲ್ನಲ್ಲಿ ಹೋಗಿ ನೋಡಬಹುದು. ಇದರ ಪಾಸ್ವರ್ಡ್ ನಿಮಗೆ ತಿಳಿಸಲಾಗಿದೆ. ನಿಮಗೆ ಈ ಚಾನಲ್ನ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಮ್ಮ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.